ಯಪ್ಪ, ಎಲ್ಲಿ ಕರ್ಕೊಂಬಂದಿವೋ? ಇನ್ನೂ ಎಷ್ಟು ದೂರ ನಡಿಬೇಕಾ?
ಏ ಇಲ್ಲೇ ಐತಿ ಬಾರ, ಬಂತು ಇಲ್ಲ ಹತ್ರನ ಬಂತು ಬಾ.
ಕಾಲು ಸಾಕತ್ತಪ್ಪ ನನ್ನಂತೂ. ಇನ್ನ ಎಷ್ಟು ದೂರ? ಏನು ಕಾಣ್ಸಕತ್ತಿಲ್ಲ ಮುಂದಿನ.
ದೋಸ್ತ, ನಿನ್ನ ರೈಟ್ ಸೈಡ್ ಒಂದು ನೀಲಿ ಸಣ್ಣ ಗುಡಿ ಇರ್ತೈತಿ, ಹಂಗೆ ಲೆಫ್ಟಿಗೆ ನೋಡು, ಮೂರು ತೆಂಗಿನ ಗಿಡ ನಡಬರ್ಕಿಂದ ಒಂದು ವಂಕ ಇರ್ತೈತಿ, ಅಲ್ಲಿ ನಿಂದ್ರ ನೀ ಬರ್ತೀನಿ.
ಏ ಇಲ್ಲೇ ಐತಿ ಬಾ, ಇಲ್ಲೇ ಇಲ್ಲೇ ನಿಂತ್ಕ ಬರ್ತಾನ. ನಮ್ಮ ಫ್ರೆಂಡ್ದು ಸಿಕ್ಕಾಪಟ್ಟೆ ನಡಿತೈತಿ ಇಲ್ಲಿ.
ಏ ಇಲ್ಲೇ ನಿಲ್ಲು ನನ್ನ ಅತ್ತಿ, ಇಲ್ಲಿ ಯಾರು ಓಡಾಡಕತ್ತೇ ಇಲ್ಲ.
ಯಾರು ಓಡಾಡಿಕತ್ತಿಲ್ಲ ಅಂದ್ರೆ ತಿಳ್ಕಾನಿ, ಹಂಗ ಅವ ಮೇಂಟೈನ್ ಮಾಡ್ಯಾನವ.
ಹಾ,
ನಮ್ಮ ಫ್ರೆಂಡ್ ಬರ್ತಾನ, ಈ ರೋಡ್ಗೆ ಯಾರು ಹೋಗ್ಬಾರ್ರಿ ಅಂತ ವಾರ್ನ್ ಮಾಡಿರ್ತಾನವ.
ಹಂಗೆ ಬಿಲ್ಡಪ್ ಇಟ್ಕೊಂಡಾನು.
8-10 ಕಾರ್ ಇಟ್ಟವನವ, ಯಾವುದು ಸೆಲೆಕ್ಟ್ ಮಾಡ್ಕೋಬೇಕಂತ ಯೋಚನೆ ಮಾಡ್ತಿರ್ತಾನೆ, ಅದಕ್ಕೋಸ್ಕರ ಲೇಟ್ ಆಗಿರ್ತ. ಇರೋ ಒಂದು ಸ್ವಲ್ಪ ತಡಿ.
ಏ ಭಾರಿ ಅಲ್ಲ ಹಂಗಂದ್ರ. ಏ ನೋಡು, ಕಾರ್ ಸೌಂಡ್ ಆತ್, ನಿನ್ ದೋಸ್ತ್ ಬಂದೆ ನೋಡ. ಏ ಯಾರು ಬರಂಗೇ ಇಲ್ಲ ಅನ್ನಕತ್ತಿದ್ದಿ, ಯಾರು ಬರತ್ತಾನು?
ಇವನು ಅವನಿಗೆ ಭಾಳ ಕಾಸು ಇರ್ಬೇಕಲ್ಲ, ಅದಕ್ಕೆ ಬಿಟ್ಟಾನ. ಮಲ್ಲು ಅವ್ರ ಮನೆ ಇಲ್ಲಿ ಎಲ್ಲಿ ಬರುತ್ತೆ?
ಅವ್ರ ಮನೆ ಯಾಕೆ ಅವನ ಬಂದಲ್ಲ ಇಲ್ಲಿ? ಹಂಗಿದೆ ಆರಾಮದಿ?
ಆರಾಮದೇನು. ಏನು ಸೈಕಲ್ಲ ಬಂದ್ಬಿಟ್ಟು?
ನಮ್ಮ ಸೈಕಲ ತಂದೀನಿ.
ಏ ರೂಮ್ನಾಗ ಇದ್ದಾಗ ದೊಡ್ಡ ದೊಡ್ಡ ಕಾರ್ನಾಗೆಲ್ಲ ಓಡಾಡ್ತಿದ್ದಲ್ಲೋ.
ದೋಸ್ತ. ಹಂಗೆ ಕಾರ್ ಗಡೆ ಓಡಾಡಿದ್ಕನ ಹಿಂಗೆ ಸೈಕಲ್ ಗತಿ ಬಂದೈತೆ ನನಗೆ. ಅದೆಲ್ಲ ಇದೇನು ಹಿಡಿದು ಹಿಡಿದು ಪದ್ಧತಿ ಹಿಡಿದಿಲ್ಲ, ಖತರ್ನಾಕ್ ಐತಿದೆ.
ಹೀರೋಯಿನ್ ಇದ್ದಾಳೋ ಹೇಳಿದ್ನಲ್ಲ ಪ್ರಮೋಷನು ಮತ್ತು
ಓ ಹೀರೋಯಿನ್ ಅಣ್ಣ, ಓಕೆ, ಪರಿಚಯ ಮಾಡಿಸ್ಕೊಡಕು. Hi, I am fine, you how? ಅಲ್ಲೋ ಮತ್ತು ಸಿಟಿಯಾಗೆಲ್ಲ ಹಿಂಗೆ ಹಾಕಿ ಮಾಡ್ತಾರಲ್ಲ.
ಅದು ಸಿಟ್ಯಾಗ, ಇದು ಹಳ್ಳಿ ಐತಿ.
ಅಲ್ಲೇನ ಎಲ್ಲಿ ಹೋಗ್ತೀನಿ? ಬರ್ರಿ, ಹತ್ತು ಬರ್ರಿ.
ಎಲ್ಲಿ ಆಯ್ತು ಕುಂದ್ರದು?
ಎಲ್ಲಿ ಕುಂದಿರ್ತಿ? ತಲೆ ಮೇಲೆ ಕುಂದ್ರಲ್ಲ. ಸೈಕಲ್ ಅದು ತಂದನ, ಹತ್ತಿಲ್ಲ ಸೈಕಲ್ ಮೇಲೆ.
ನಾನು ಎಲ್ಲಿ ಕುಂಡ್ರಲಿ?
ನೀವು ಆಲ್ರೆಡಿ ಇಲ್ಲಿ ಕೂತೀರಿ ಅಂದ್ರೆ ನಿಮ್ದು ಇಲ್ಲ ರೀ ಜಾಗ.
ಹಾಂ,
ಸೆಂಟ್ರ್ ನಾನ, ಇವ ಇಲ್ಲಿ, ಮೂರು ಮಂದಿ ಹೋಗೊಂಡ್ರಿ ಬರ್ರಿ, let's go.
ಏ ಕಾರ್ ತೊಗೊಂಬರ್ತಾನ, ನಾನು ಬಿಲ್ಡಪ್ ಕೊಟ್ಟಿದ್ದಿಲ್ಲ, ಒಂದು ಟೂ ವೀಲರು ತೊಗೊಂಬಂದಿಲ್ಲ. ಎಂಥ ಫ್ರೆಂಡ್ ಅಂದ.
ನನಗೂ ಗೊತ್ತಿಲ್ಲ ಹೀರೋ. ಅಲ್ಲೋ ಅಟ್ಲೀಸ್ಟ್ ಬೈಕರ ತರ್ಬೇಕಿತ್ತು.
ಹಾಂ, ಬೈಕ್ ಹೊಳಿವಿನ ಐತಿ ಇಲ್ಲಿಗೆ. ಹುಡುಗರು ಕಟ್ಟಿಗೆ ಆರ್ಸಕ್ಕೆ ಬಂದಿದ್ದು, ಕಟ್ಟಿಗೆ ಸಿಗಲ್ದಕ್ಕ ಬೈಕ್ ಗಾಲಿ ಕಿತ್ಕೊಂಡು ಹೋಗ್ಯಾರ. ಹೆಂಗೆ ತೊಗೊಂಬರ್ಲಿ ಬೈಕ? ಸುಮ್ಮ ಹತ್ರ ಬರ್ರಿ ಮೇಡಮ್. ಏ ನೀ ಹಿಂದೆ ತಗೋ, ನೀ ಹಿಂದತ್ತೆ ಬರ್ರಿ, ನೀವು ಮುಂದೆ ಬರ್ರಿ ಮೇಡಮ್. ಆರಾಮ್ಸೆ ಕುಂದ್ರಿ ನೀವು. ಗಚ್ಚ ಕುಂದ್ರ, ಹಿಂದೆಲ್ಲ ಜಿಗದಿ ಜಿಗದಿ ಮತ್ತು ನಾವು ಹೊಳ್ಳಿ ನೋಡಂಗಿಲ್ಲ ಗಾಡಿ ಹೊಡ್ಯಾತಂದ್ರೆ. ಕುಂದ್ರಿ ನೀವು ಕುಂದ್ರಿ.
ನಡಿ ನಡಿ ಸಾಕು.
ಹಾಂ, ಒತ್ತು ಜರ. ಹಾಂ, ಏನಾಗಲ್ಲ ತೋಡ್ರಿ, ನಾ 6 ಮಂದಿ ಕುಣ್ಸ್ ನೋಡೋದನ್ರಿ ಒಂದೊಂದು ಸಲ.
ಹುಷಾ,
ಯಪ್ಪ ಇಳೀರಿ, ಇಬ್ರು ಒಂದೊಂದು ಕ್ವಿಂಟಲ್ ಅದಿರಿ. ಹಾಂ ಬರ್ರಿ ದೋಸ್ತ, ಹೆಂಗೈತಿ ನಮ್ಮ ಮನೆ?
ಹುಚ್ಚೆ ಅರ್ಜೆಂಟ್ ಐತಿ. ಎಲ್ಲಿ ವಾಶ್ರೂಮ್ ಎಲ್ಲಿ ಹೋಗ್ಬೇಕು?
ವಾಶ್ರೂಮ್ ಅನ್ನಕ್ಕೇನು, ಇದೆಲ್ಲ ವಾಶ್ರೂಮ್ ಇದೆ ಪೂರ. ಈ ನಮ್ಮ ಮನೆ ಐತಿ. ಖೇತ್ ಮೇಜಾವ್.
ಹೆಣ್ಮಕ್ಳು ಯಾರು ಬರಲಿಲ್ಲ?
ಹೆಣ್ಮಕ್ಳು ಯಾರು ಬರಂಗಿಲ್ಲ, ಹೆಣ್ಮಕ್ಳು ಇದ್ದಲ್ಲಿ ನೀವು ಹೋಗಿ ಬಡ್ಸ್ಕೊಂಡ್ ಬರಬೇಡ, ನೋಡ್ಕೊಂಡು ಹೋಗ ಬರ್ರಿ.
ಇಲ್ಲ.
ನೋಡ್ರಿ ಎಲ್ಲ ಹೆಂಗೆ ಸೆಟಪ್ ಮಾಡಿ ನಾನು.
ಚಂದ ಐತ್ರಿ.
ಬರ್ರಿ, ನಾ ಮುಂದೆ ಬಾರಿ ಐತ್ರಿ. Daddy daddy, ಎದಕ್ಕೆ ಹೊಯ್ಕೊಳತ್ತೀಯ?
ಏ ಮರ, ಎದಕ್ಕೆ ಹೊಯ್ಕೋಕತ್ತಿ? ಹಾ, ನಾ ಹೇಳಿಲ್ಲ ನಿನಗೆ ದೊಡ್ಡ ಮಗ ನಿನಗೆ ಗೂಟ ಇರ್ತಾನಂತೇಳಿ. ನೋಡಲಿ, ಯಾವ್ದೋ ಒಂದು ತಂದಾನ ಹಿಡ್ದೋಡ. ನನಗೆ ಗೊತ್ತಿತ್ತ ಅವ್ನು ನಿನ್ನ ರಾತ್ರಿನ ಎಲ್ಲ ಸಜ್ಜ ಮಾಡಾಕತ್ತಿದ್ದ.
ಹಂಗೇನು ಮಾಡಿಲ್ಲಪ್ಪ ನಾ, ನೀನು ತಪ್ಪು ತಿಳ್ಕೊಳತ್ತೀಯ.
ಏ ಏನು ನೋಡಿ, ಇನ್ನ ನೋಡಲಿ, ನಿನ್ನ ಕಣ್ಣಾಗ ಮಣ್ಣು ಹೋಗದಾವ.
ಏ ಕಣ್ಣಾಗ ಮಣ್ಣೆ ಹಾಕೋಗಿಲ್ಲ ನೀನು, ಮಾರಿಗೆ ಏನಾರ ಹೋಗಿತ್ತಾನ.
ನಾ ಹೇಳುದು ಕೇಳಪ್ಪ, ಅವ್ನು ತಲೆ ಕೆಡ್ಸಾಕತ್ತ ನಿಂದ. ನಿನಗೆ ಬಿಟ್ಟು ಮದುವೆ ಆಗಿ ಬಂದಾನವ.
ಇಂಥ ಬಾರಿ ಫಿಗರ್ ನನಗೆ ಎಲ್ಲಿ ಬೀಳ್ತೈತಿ ಅಪ್ಪ? ಇಲ್ಲ, ಹೀರೋಯಿನ್ ಅದಳಕಿ.
ಬಾಬಾ ಯಪ್ಪ, ನೋಡಲಿ, ಪಿಕ್ಚರ್ ಹೀರೋನಿ ತಂದಾನತ್ತ.
ಏ
ನಿನ್ನ ಮಾನ ಮರ್ಯಾದೆ ಅಟ್ಟು ಹೊಯ್ಕೋತ ಹೋತ.
ಗುಂಡ್ಯಾ ತಲಿ ಎಬ್ಸ್ಬೇಡ, ಸೊಂಡಿ ಬಾಯಂಗ್ ಹೊಡಿತಾನ ಮತ್ತ. ಯಪ್ಪ ಸುಮ್ಮಂದ್ರಿ ಇಲ್ಲಿ ನೋಡಿ. ಏ ಸೋಮು ಬಾರೋ, ಎಷ್ಟೊತ್ತು ಹೋದೇನು ಲೀಟ್ರ್ ಗಟ್ಲೆ ಹೊಡೆ ಆಗ್ತೇನೆ ಬಂದು ಕತ್ತಿ ಹೇಳ್ತೀನಿ ತಡಿ ಎಲ್ಲ.
ದೋಸ್ತ, ಕೈ ತೊಳಕ್ ನೀರು.
ಇಲ್ಲಿ ಮನಿ ಹತ್ತಿ ಉರಿ ಆತತಿ, ಗೊಜ್ಜಾಕ್ ನೀರಿಲ್ಲ, ಕೈ ತೊಳಕ್ ನೀರು ಬೇಕತ್ತ. ಸುಮ್ ಕುಂದ್ರು ದೋಸ್ತ, ನಿಂದ್ರು ಒಂದಿಟ್ಟ. ಯಪ್ಪ ನಮ್ಮ ದೋಸ್ತ ಇವ ಸೋಮು ಅಂತ ಇವನ ಹೆಸರು. ಪಿಕ್ಚರ್ ಮಾಡ್ಯಾನ ಒಂದ. ಇವ ಹೀರೋ, ಇವ್ರು ಹೀರೋಯಿನ್. ನೀ ಸುಳ್ಳ ಕನ್ಫ್ಯೂಸ್ ಆಗತ್ತಿ, ಈ ಮಗ ಕನ್ಫ್ಯೂಸ್ ಮಾಡತ್ತಾನ ನಿನಗೆ. ಇವ ನಮ್ಮ ಅಪ್ಪ ವಿಜಯ್ ದೇವರಕೊಂಡ ಅವನ ಹೆಸರು.
ಶೇ ದೇವ್ರ ಕೊಂಡ.
ಹಾಂ, ವಾರಕ್ಕೊಂದ್ಸಲ ಹೆಸರು ಬದಲಾಸ್ತಾನವ. ನಿನ್ನೆ ರಾತ್ರಿ ಮಟ್ಟ ರಜನಿಕಾಂತ್ ಇತ್ತ, ಈಗ ವಿಜಯ್ ದೇವರಕೊಂಡ, ಮುಂದಿನ ವಾರ ಮಹೇಶ್ ಬಾಬು. ಇವೇನದಲ್ಲ ಇವ, ಇವ ನಮ್ಮ ತಮ್ಮ ಇವ. ಏ ಹೊಯ್ಕೊಳತ್ತಿದ್ ನೋಡು, ಲಬ್ ಲಬ್ ಲಬ್. ನಾನು ಹೆಂತಲ್ಲ, ಮದುವೆ ಆಗಿಲ್ಲ, ನಾ ಹೀರೋಯಿನ್ ಅದಾರ ಅವ್ರೆ.
ಅದ ಹತ್ತನ್ನ ನನಗೆಲ್ಲ ಮಿಸ್ ಹೊಡೆದೈತಿ. ಇಂಥವೆಲ್ಲ ನಿನಗೆ ಸುದ್ದಾದ್ರ ಮತ್ತೆ ಕೇಳಿ ನಿಂದು.
ನನಗೆ ಸುದ್ದ ಆದ್ರೆ ನಾ ಈ ಕಡೆ ತಿರುಗಿ ಇದನ್ನು ಮಾಡಂಗಿಲ್ಲ, ಆ ಕಡೆ ಒತ್ತಿ ಬಿಡ್ತೀನಿ ತೊಗೊಂಡು.
ಅದಕ್ಕೆ ಸುದ್ದಾಗಿಲ್ಲ ನಿನಗೆ.
ಏ ನೀವು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ, ಇವೆಲ್ಲ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಡ್ರಿ. ಇಲ್ಲೇ ಪ್ರಮೋಷನ್ ಮಾಡೋ ಜಾಗ ನಮ್ದು. ಏ ಒಂದು 3 ಹಾಪ್ ಚಾ ಮಾಡ್ಕೊಂಬರೋಗೋ
ಏನಂದಿ?
ತಮ್ಮ, ಒಂದು 3 ಹಾಪ್ ಚಾ ಮಾಡ್ಕೊಂಬಲ್ಲ.
ಹಾಂ, ಇದನ್ನ ಮೇಂಟೈನ್ ಮಾಡು.
ಹ್ಞೂ ಹ್ಞೂ ಸೋಣ ಹೋಗು.
ಹಾಂ.
ಏ ತಮ್ಮ, ನಿಮ್ಮ ತಮಗೆ ಚಾ ಮಾಡ್ಕೊಂಬಾ ಅಂತ ಹೇಳ್ದಿ, ಮತ್ತು ನಾ ಏನು ಮಾಡ್ಬೇಕು?
ಹಾಂಪ್ಪ, ನೀ 3 ಪಾರ್ಲೆ ಬಿಸ್ಕಿಟ್ ತೊಗೊಂಬರೋಗು.
ಏನು ಮನುಷ್ಯ ಅದೇವ್, ದನ ಅದೇವ.
ಹಾಂ ಏನಕ್ಕಿಲ್ಲ ತೊಂಬ. ನೋಡು ದೋಸ್ತ ಹೆಂಗೈತಿ ಸೆಟಪ್
ಮಸ್ತ್ ಐತ್ ಬಿಡ.
ಅಲ್ಲ?
ಏ ಏನು ಮಸ್ತ್ ಐತಿ ಸ್ಟುಡಿಯೋ ಎಲ್ಲೆ, ಇಂಟರ್ವ್ಯೂ ಎಲ್ಲೆ?
ಇರು ಕೇಳ್ತೀನಿ. ದೋಸ್ತ, ಇಂಟರ್ವ್ಯೂ ಪ್ಲ್ಯಾನ್ ಮಾಡಿದ್ಯಾ ಇಲ್ಲ?
ಹ್ಞೂ Full plan.
Studio ಎಲ್ಲೈತೆ?
ಮತ್ತು ಇದೇನು ಕುಬ್ಸಕ್ಕೆ ರೆಡಿ ಮಾಡಿದ್ದೇನ? ಇದ ಸ್ಟುಡಿಯೋ, ಇಲ್ಲೇ ಇಂಟರ್ವ್ಯೂ.
ಇಲ್ಲ.
ಹಾಂ, ಚಾಪಿ ನೋಡಲ್ಲ ಹೆಂಗೆ ಹಸಿನಿ, ಪದ್ಧಸಿರಿ ಕೂತ್ ಕಿಸ್ಗಾಲ್ ಹಾಕೊಂಡು ಹೆಂಗೆ ಬೇಕಂಗೆ ಮಾತಾಡ್ಬೋದು. ಚಟಾಪಟ ಚಟಾಪಟ, ಒನ್ ಮೋರ್ ಒನ್ ಮೋರ್ ಅನ್ಬೇಕು.
ಸರಿ, ಏನು ಮಾಡ್ತೀಯ ಮಾಡ್ಬಾ.
ಚಲೋ ಮಣ್ಣ, ಈ ಕಡೆ ತಿರುಗು. ಎಲ್ಲ ಓಕೆ ಐತಿ. ಲೊಕೇಶನ್ಗೆ ಕಾಸ್ಟ್ಯೂಮ್ ಮ್ಯಾಚ್ ಆಗತ್ತಿಲ್ಲ.
ಮತ್ತು ಈಗ ಹೆಂಗೆ ಮಾಡೋದು?
ಕೈ ಹಿಂಗೆ ಮಾಡು. 1 2 3.
2
ಹಾಂ, ಈಗ ಬರೋಬ್ಬರ ಮ್ಯಾಚ್ ಆತ. ಕಮಾನ್, ಸಿಟ್ ಡೌನ್. ಅಲಂಕರಿಸಿ ನಿಮ್ಮ ಸೀಟನ್ನು. ನೀವು ಇಲ್ಲಿ ಬರ್ರಿ ಮುಂದೆ, ನನ್ನ ಅಪೋಸಿಟ್ ಇದ್ರೆ ಮಾತು ಹಚ್ಚಿ ಬರ್ತಾನೆ ನನಗೆ. ನೋಡು ದೋಸ್ತ, ಇದು ಅಫಿಷಿಯಲ್ ಇಂಟರ್ವ್ಯೂ ಅಲ್ಲ. ನಿಂದ ತಿಳ್ಕೊ, ಮನಿಯಿಂದ, ಜಾಗನಿಂದ, ಚಾಪಿನಿಂದ. ಹಂಗೇನ್ರ ನನಗೆ ಭಾಳ ಮೈ ನುಸಾತೇಳಿ ಹಿಂಗೆ ಕಾಲು ಕಿಸ್ಗಾಲಾಕ್ಬೋದು ನೀನು.
ಲೇ, ಈಗ ಚಾಲೂ ಮಾಡ್ತೀಯ? ನಾನು ಹೋಗ್ಬಿಡ್ತೀನಿ ನೋಡ್ಲೆ.
ಮಾಡ್ತಾನೆ ತಡಿಯೋ.
ಮತ್ತು ಆ ಮುಂಜಾಲಿಂದ ಇದನ್ನ ಹಚ್ಚಿಲ್ಲ.
ಇಲ್ಲ ಇಲ್ಲ, ಮಾಡ್ತೀನಿ. ಇದು ನಂದು ಕ್ಯಾಮ್ರಾ ಇದೆ ಅಣ್ಣ, ಅಲ್ಲಿದ್ಲೆ ಅದು ನಿಂದ ಅದು.
ಲೇ ಅಪ್ಪ, ಕೈ ಮುಗಿತೀನಿ ಲೇ, ಕೊಡಿ, ಗೊತ್ತಾಗತ್ ಮಾಡ್ಲೇ.
ಹಾಂ, ಆತ, ಚಾಲು ಮಾಡ್ತೀನಿ. ಹೇಳ್ಬೇಕು ಬೇಡ, ಅದನ್ನೆಲ್ಲ ತಿಳಿಸಿ ಹೇಳ್ಬೇಕು ನಾನು. ಹಾಂ, ಇವತ್ತಿನ ದಿವಸ ಈ ಒಂದು ಶುಭ ಸಂದರ್ಭದಲ್ಲಿ ನಾವು ಭಾಗಿಯಾಗಿದ್ದ ಕಾರಣ ಒಂದು ಭಾಳ ಹೆಮ್ಮೆ ತರುವಂಥ ವಿಷಯ. ನಮ್ಮ ಹಿರಿಯರು, ಇನ್ನೂ ದೊಡ್ಡ ಹಿರಿಯರು, ಅವರೆಲ್ಲ ಖುಷಿ ಪಡುವಂಥ ಒಂದು ಸಂದರ್ಭ ಅಂತ ಹೇಳಿ ಬಯಸ್ತೀನಿ. ಯಾಕಂದ್ರೆ ಗಪ್ ಹಂಗೆ.
ಲೇ.
ಏನು?
ರಾಜಕೀಯ ಭಾಷಣ ಮಾಡಕತ್ತಿದೆ ಲೇ ಕೊಡಿ.
ಹಾಂ, ಸಾರಿ ಸಾರಿ. ಅದು ನಿನ್ನೆ ಕನ್ನಡ ಶಾಲೆಗ ಪ್ರತಿಭಾ ಕಾರಂಜಿ ಕರೆದಿದ್ರು ನನಗೆ. ನಾನು ಆ್ಯಂಕರಿಂಗ್ ಮಾಡೀನಿ. 3 ದಿವಸ ಆತು ಓದಿನ, ಅದನ್ನು ಬೈಪಾಟ್ ಮಾಡೀನಿ, ಅದ ಬಾಯಿಗೆ ಬಂದ್ಬಿಟ್ಟು.
ಲೇ, ಸಿನಿಮಾದ್ ಮಾತಾಡ್ಲೇ ಕೊಡಿ. ಸಿನಿಮಾ ಪ್ರಮೋಷನ್ ಬಂದೀವಿ, ನೀ ಸಿನಿಮಾ ಪ್ರಮೋಷನ್ ಬಿಟ್ಟು ಉಳ್ದಿದ್ದೆಲ್ಲ ಮಾತಾಡ್ತೀಯ ಅಲ್ಲೇ ಕೊಡಿ.
ಓಕೆ ಸಾರಿ, ಅದನ್ನೆಲ್ಲ ನಾ ಎಡಿಟ್ ಮಾಡ್ತೀನಿ. ಓಕೆ, ಹಾಯ್, ಹಲೋ, ನಮಸ್ಕಾರ ರೀ. ಇವತ್ತು ನಮ್ಮ ಜೊತೆ ಅದಾರ ನಮ್ಮ ಖಾಸ ಖಾಸ ದೋಸ್ತ ಸೋಮು. ನಾನು ಇವನು ರೀ ಹೆಂಗೆ ಕ್ಲಾಸ್ಮೇಟ್ ಅಂದ್ರೆ ರೀ, ಪಿಜಾಗಿದ್ದೀವಿ ಇಬ್ರು. ನಾ ಬೈಕ್ ತೊಗೊಂಬರ್ತಿದ್ದೇನೆ ರೀ, ನನ್ನ ಬೈಕ್ ಮೇಲೆ ತಿರ್ಗಾಡಕ್ಕೆ ಬರ್ತಿದ್ರಿ. ಹೇಳ್ತಾನೆ, ಹುಡುಗ್ಯಾರ ಬೆಣ್ಣ ಹತ್ತಿದ್ರು ಹೇಳ್ತೀನಿ. ಕಾಲೇಜ್ ಮುಂದೆ ಮಂಗ್ಯಾ ಕೂತಂಗೆ ಇಬ್ರು ಕುಂದಿರ್ತಿದ್ವಿ.
ಇರೋ ಬರೋದೆಲ್ಲ ಮಾನ ಮರ್ಯಾದೆ ತೆಗಿಕತಿ ಅಲ್ಲೇ ಕೊಡಿ ನೀನು.
ನೀನು ನನಗೆ
ಹಳೇದೆಲ್ಲ ಕೈ ಅದ್ರ ಮುಗಿತೀನಿ ಮಾರಾಯ.
ಆತ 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 ಆತ. ನೋಡು, ಆಗಳ ಹೆಂಗೆ ಕಾಣತ್ತಿದ್ದಿ, ಈಗ ಹೆಂಗೆ ಕಾಣತಿ? ಜಾಲಿ ಗಿಡದಾಗ ಗಿನಿ ಕಂಡಂಗೆ.
ಗಿಣಿ?
ಗಿನಿನೂ ಗ್ರೀನ್ ಗಿನಿ ಚಂದ ಕಾಣ್ತಿರತ್ತಲ್ಲ, ಹಂಗೆ ಕಾಣತಿ, ಮಸ್ತ್ ಕಾಣತಿ.
ನಾನು ಹೆಂಗೆ ಕಾಣಿಸ್ತಿದ್ದೀನಿ?
ನೀವು ಬಿಡ್ರಿ, ಖತರ್ನಾಕ್ ಕಾಣತ್ತೀರಿ. ನಾನೇ ಹೇಳ್ಬೇಕಂತ ಮಾಡೀನಿ, ಮತ್ತು ಲೈನ್ ಹೊಡ್ಯಾತ್ ನಾ ತಿಳ್ಕೊತೀರ ಅಂತೇಳಿ ಹೇಳಿಲ್ಲ ನಾನು.
ಲೇ ದೋಸ್ತ, ಚಲೋ ಮಾಡ್ಲೆ ಬಂದೇನೆ.
ಹ್ಞೂ. ತಡಿಲೇ, ಅಪರೂಪಕ್ಕೆ ಮಾತಾಡ್ಸತ್ತಾರು, ಏನು ಹೊಟ್ಟೆ ಕಿಚ್ಚು ಮಾಡ್ಕೋತೀವೋ?
ಲೇ, ನಾನು ಸಿನಿಮಾ ಬಗ್ಗೆ ಮಾತಾಡಕ್ಕೆ ಬಂದೇನ ಇಲ್ಲ ನೀನು ಕ್ಲೋಸ್ ಮಾಡ್ಕಲ್ಲ ಅಂತ ಮಾತಾಡ.
ನಾ ಎಲ್ಲಿ ಕ್ಲೋಸ್ ಮಾಡ್ಕೊಳತ್ತೀನಿ ಅಂದ್ರೆ, ಸ್ವಲ್ಪ ಕ್ಲೋಸ್ ಆಗಿ ಅಂದ್ರೆ ಮಾತಾಡೋಕೆ, ಕ್ವಶನ್ ಕೇಳಕ್ಕೆ ನಿನ್ಗೆ ಈಸಿ ಆಗುತ್ತೆ. ಅದಕ್ಕೆ ರೀ, ನೀವು ಎಟ್ಟೆಟ್ ಸಾಲಿ ಕಲ್ತೀರಿ, ಹೆಂಗೆ ಹೆಂಗೆ ಇದೆಲ್ಲ ಕೇಳ್ಬೇಕು ಬಾಡ ನಾನು.
ಲೇ, ಸಾಲಿ ಕಲ್ತಿದ್ದೆ ಅದು ಕೇಳ್ತಿಲ್ಲ, ಪಿಕ್ಚರ್ ಬಗ್ಗೆ ಕೇಳೋದು ಬಿಟ್ಟು.
ಏ, ಬಯೋಗ್ರಫಿ ಇಂಟರ್ವ್ಯೂ ಅಲ್ಲಿದೆ.
ಲೇ, ಬಯೋಗ್ರಫಿ ಅಲ್ಲ ಕಣೋ, ಸಿನಿಮಾದ್ದು.
ತಡಿ, ಒಟ್ಟ ಚಾ ಕುಡೋದಿಲ್ಲಲ್ಲ ನನಗೆ, ಅದಕ್ಕೆ ತಲೆ ಆ ಕಡೆ ಕಡೆ ಉಂಟು. ಒಂದು ಮಿನಿಟ್ ತಡಿ ತಮ್ಮ, ಚಾ ತೊಗೊಂಬಾರು. ನೀ ಅಲ್ಲೇ ಕುಡಿಬೇಕಿಲ್ಲ ತಮ್ಮ ಒಳಗೆ. ಎಲ್ಲಿ ಕುಂದ್ರಾತಿ? ಇಂಟರ್ವ್ಯೂ ಚಾಲು ಐತಿ.
ಯಾಕೋ?
ಏ, ಕುಂದ್ರಿ ಬಿಡು, ಮತ್ತೆ ಎದ್ದು ಹೋಗಂದ್ರೆ ಮತ್ತೆ ಅರ್ಧ ಜಗಳ ತೆಗಿತಾನವ. ನೀ ಗಪ್ ಕುಂದ್ರ, ಕುಡಿ ಚಾ. ಇರ್ಲಿ, ಏನು ಡಿಸ್ಟರ್ಬ್ ಮಾಡಂಗಿಲ್ಲ ನಾವು. ಸೋಮು ಸೌಂಡ್ ಇಂಜಿನಿಯರ್ ಅನ್ನೋ ಒಂದು ಸಿನ್ ತಡಿಯೋ, ಎದಕ್ಕೆ ಸ್ವರ ಸ್ವರ ಸ್ವರ?
ಮತ್ತೇನೋ ಸೌಂಡ್ ಅನ್ಲಿ.
ಎಮ್ಮಿ ಮುಸ್ರು ಕೊಡ್ದಂಗೆ ಗಪ್ ಮಾತಾಡ್ಸತ್ತಿಲ್ಲ ಅಲ್ಲಿ. ಸೌಂಡ್ ಇಲ್ಲ ಅಲ್ಲ, ಆ ಪಿಕ್ಚರ್ದ. ಸಿನಿಮಾ ಅಂತಂದಾಗ ಫಸ್ಟ್ ನಮಗೆ ನೆನಪಾಗೋದ ಏನು ಹೇಳು?
ಏನು?
ಥಿಯೇಟ್ರ. ಥಿಯೇಟ್ರ ಆದ ಒಳಗೆ ಸಿನಿಮಾ ಇರ್ತೈತಿ. ಅದಕ್ಕಿಂತ ಮೊದಲು ನೆನಪಾಗೋದು ಏನು ಹೇಳು? ಟಿಕೆಟ್. ಟಿಕೆಟ್ ತಕ್ಷಣ ಒಬ್ಬ ದೋಸ್ತ, ಹೌದಲ್ಲ? ನೀ ಈ ಕಡೆ ಬಾಲೆ, ಈ ಕಡೆ ಬಾ ಹೇಳ್ತೀನಿ.
ಯಾಕ?
ನೀ ಬಾರೋ ಅಲ್ಲಿ, ವೈಡ್ ಹಾಕೋದಾಕೈತಿ ಮತ್ತೆ ಹಂಗಲ್ಲ. ನಾ ಬಾಯಿ ಕಡೆ ಸೌಗ ಸರಿ. ಚಾ ಚಲಿ ಗಿಲಿ ಮಾ ಬಿಳಿ ಹಂಗೈತಿ. ತೀರಾ ಕ್ಲೋಸಪ್ ಬಂದಲ್ಲ ನೀ. ತಡಿ, ಈ ಕಡೆ ಒಂದು ನಿಮಿಷ. ಹಾಂ ದೋಸ್ತ, ಅವ್ನು ಏನು ಕಾಡ್ತಾನೋ ಮಾರ. ಏನ್ರಿ ಅಂದು ನಮ್ಮ ಅಪ್ಪನ ಮುಂದೆ ಹೇಳ್ತಾನೆ, ಪೂರ ಇದನ್ನೆಲ್ಲ ಕಿತ್ತೋಗಿತ್ತಾನ ನಮ್ಮಪ್ಪ.
ಲೇ, ಸಿನಿಮಾ ಪ್ರಮೋಷನ್ ಮಾಡೋದ್ರೆ ಇಡೀ ಫ್ಯಾಮ್ಲಿನ ಕರ್ಕೊಂಬಂದು ಕುಂದ್ರಸಕತ್ತಿಯಲ್ಲ.
ಏ, ಮತ್ತೆ ಏನು ಅಡ್ಜಸ್ಟ್ ಮಾಡ್ಕೋಬೇಕು, ಮತ್ತೆ ಏನು ಮಾಡ್ಲಿಕ್ಕೆ?
ಲೇ, ನಾನು ಅಲ್ಲಿ ಸಿನಿಮಾ ಪ್ರಮೋಷನ್ ನನ್ನ ಫ್ರೆಂಡ್ ಅದಾನ, ಹಂಗೆ ಮಾಡ್ತಾನೆ ಹಿಂಗೆ ಮಾಡ್ತಾನೆ ಅಂದ್ರೆ ಏನ್ಲೇ?
ಇನ್ನ ನಮ್ಮಪ್ಪ ಬಂದು ಕುಂದಿರ್ತಾನಿಲ್ಲ ಮಗಳಾಗ. ಏನು ಮಾಡ್ಲಿ? ಆ ಹುಡುಗಿ ಮಕ ನೋಡೋಣ, ಕಳ್ಚೂರ್ ಅನ್ನೋದೈತೆ ಕರೆ ನಂದು. ಏನು ಮಾಡೋದು?
ಅಣ್ಣ, ಪಾಪ ಅವ್ರು ನೋಡ, ನೀವು ಖರ್ಚೂರು ಅನ್ನಕ್ತೈತಿಲ್ಲ.
ನಿಮ್ಮ ತಮ್ಮ.
ಇವನಲ್ಲ,
ಹಾಂ, ಅದನ್ನ ಅವ್ರನ್ನ ಹೇಳಕತ್ತ ನಾನು.
ಆಕೆ ನನ್ನ ಚೂರ ಹಿಂಗೆ ನನ್ನ ಹಿಂಗೆ ಹಿಡಿದು ಹಿಂಡ್ದಂಗೆ ಆಗತೈತೆ ನನಗೆ.
ಭಾಳ ತ್ರಾಸ ಆಗಾಕ್ತಿರ್ಬೇಕಲ್ಲ ಪಾಪ ನಿನಗೆ. ಹೌದು ಹೌದು, ಇಲ್ಲಿ ಹೆಗ್ ಮ್ಯಾಗ ಕುಣ್ಸ್ಕೊಳ ಬೇಕಾರೆ ತ್ರಾಸ ಆಗಾಕತ್ತಿರ.
ಮನುಷ್ಯರ ಮಗ ಏನು ಮಗ, ನಾ ಬಾಂದ್ರಪ್ಲೆ ಬಂದ ಬಿಡ್ತಾರೆ, ನನಗೇನೋ ಆಸೆ ಇರ್ತೈತಪ್ಪ. ಅವ್ರು ಕೆರ ತೊಂದು ಹೊಡಿವಾರನ ಏನು ಮಾತಾಡ್ತೀವಿ ಒಂದಿಟ್ಟು ಹೋಗಿ ಹೇಳೋಲ್ಲ.
ಲೇ, ನಾನು ಎದ್ದೊಕ್ಕಿನ ಹೋಗ್ರಲೇ ನೀವು.
ಏ ಇಲ್ಲ ತಪ್ಪತ್ತ, ನೀ ದೋಸ್ತ ಎದಕ್ಕೆ ಬಂದಿನ ಕ್ಯಾಮ್ರಾ ಚಾಲು ರೆಡಿ. ಹಾಂ ದೋಸ್ತ್, ಈಗ ಸೋಮು ಸೌಂಡ್ ಇಂಜಿನಿಯರ್ ಅಂತೇಳಿ ಪಿಕ್ಚರ್ ಹೆಸರು ಇಟ್ರಿ ನೀವು. ಸೌಂಡ್ ಇಂಜಿನಿಯರ್ ಅಂದ್ರೆ ನೀ ಏನು ಸೌಂಡ್ ರಿಪೇರಿ ಮಾಡ್ತಿರ್ತೀವೋ ಇಲ್ಲ ಎಲ್ಲ ಕಡೆ ಸೌಂಡ್ ಜೋಡಿಸ್ತಿರ್ತೀವೋ ಹೆಂಗಂತ?
ಇಲ್ಲ, ಅದು ಥಿಯೇಟ್ರ್ ಒಳಗಡೆ ಬಂದಾಗ ಆಡಿಯನ್ಸಿಗೆ ಗೊತ್ತಾಗುತ್ತೆ. ಅಂದರೆ ಕತೆಗೂ ಅದಕ್ಕೂ ಟೈಟ್ಲಿಗೂ ಸಂಬಂಧ ಇದೆ, ಅದನ್ನು ಆಚೆ ಹೇಳೋಕ್ಕಾಗಲ್ಲ.
ಹಾಂ ಹಾಂ,
ಥಿಯೇಟ್ರ್ ಒಳಗಡೆ ಬಂದಾಗ ಫಸ್ಟ್ ಗೊತ್ತಾಗುತ್ತೆ.
ಸರ್ಪ್ರೈಸ್ ಇಟ್ಟಿರಿ.
ಸರ್ಪ್ರೈಸ್.
ಈ ಪಿಕ್ಚರ್ ಪೂರ್ತಿ ಉತ್ತರ ಕರ್ನಾಟಕ ಭಾಷೆದಾಗ ಐತಿ.
ಕಂಪ್ಲೀಟ್ ಉತ್ತರ ಕರ್ನಾಟಕ ಭಾಷೆ, ಎಲ್ಲರೂ ಉತ್ತರ ಕರ್ನಾಟಕ ಆರ್ಟಿಸ್ಟ್ನೇ ನಟನೆ ಮಾಡಿದ್ದಾರೆ.
ಹ್ಞೂ ಹಾಂ, ಈ ಹೀರೋ ನೋಡಕ್ಕೆ ಬರ್ರಿ ಬೆಳ್ಳಗದಾರ. ಇದು ಮೇಡಮ್ ಅವರು ನಿಮ್ಗೆ ಉತ್ತರ ಕರ್ನಾಟಕ ಭಾಷೆ ಚೆನ್ನಾಗಿ ಮಾತಾಡಕ್ಕೆ ಬಂದತ್ರಿ ಪಿಕ್ಚರ್ದಾಗ?
ಹಾಂ, ಉತ್ತರ ಕರ್ನಾಟಕ ಭಾಷೆ ನನಗೆ ಹಿಂಗ ಒಬ್ಬವ ಮಂಗ್ಯಾನ ಮಗ ದಾರಿಗೆ ಹೋಗು ಮುಂದೆ ಭಾಳ ಕಾಡ್ಸಿದ್ದ.
ಹ್ಞೂ ಹಾಂ,
ಅವಾಗ ಅವ್ನಿಗೆ ಹಿಡಿದು ಹಿಂಗೆ ಹೊಡೆದಿನಿಲ್ಲ, ಸೊಂಡೆ ಬಾತಿತ್ತ ಅವಂದು.
ಬರೀ ಹೊಡೆದಿರೋ ಏನು ಬಾಯಿ ಬಂದಂಗೆ ಬಾಸ್ಗಳದು ಬಿದ್ದಿರೋ?
ಬಾಯಿ ಬಂದಂಗೆ ಬಾಸ್ಕಳ, ನನ್ನ ಬಾಯಿ ತೆಗೆದ್ರೆ ಬರೇ ಬೈಗಳ ಮಾತಾಡ್ತೇನೆ ನಾ.
ಹ್ಞೂ, ಇನ್ನು ಮ್ಯಾಗಿನ ನಿಮ್ಗೆ ಅಕ್ಕೋರ ಅಂದ್ರೆ ನಡೀತಿದ್ದಿಲ್ಲ ರೀ ನಾವು.
ಏನಾರ ಕರೀರಿ, ಮೊದ್ಲು ಶುರು ಮಾಡ್ರಿ ನೀವು.
ಏ ನೀ ಹಾಕೋರ ಅಂದ್ರೆ ನನಗೆ ಹಾಕತ್ತಾನ.
ಅಕ್ಕೋರಲ್ಲ ಆಯಿರಿ ಅಂತ ಸುಮ್ಮ ಕುಂದ್ರು ಯಾವಾಗ್ರ ಬಡಿಸಿ
ಏ ನಿನ್ ಕಿಮ್ಮತ್ತ ಅಲ್ಲೋ ಅಣ್ಣ, ಹಾಂ ಮಾಡ್ಬೇಡ ಕಾಲ್ ಬೂತ್ನ. ಇದೇ ಮೇಡಮ್ ಅವ್ರು ನೋಡ್ರಿ ಕಳ್ಚೂರನ್ ಆಗ್ತಿದ್ದಿ.
ಕಳ್ಳು ಕಿತ್ತು ಹರಿದು 12 ಆತ್ ನಂದು.
ಏ ಏ ಇನ್ನೊಂದು ಇಟ್ಟು ಹಂಗೆ ಮಾಡ್ಬೇಡ, ಸಂಭಾಸ್ ಇನ್ನೊಂದು ತಾಸು ಸಂಭಾಸ್ಕೊ.
ಹೋಗ ಸುಮ್ಮನೆ ಬ್ಯಾಡ, ನನಗಲ್ಲ ನಿನಗೂ ಆಗಂಗಿಲ್ಲ, ನೀ ಗುದ್ದಾಡಕ್ಕೆ ಹೋಗ್ಬೇಡ, ನಿನಗೇನು ಸಿಗಂಗಿಲ್ಲ ದೋಸ್ತ. ಏ ಚಾಲು ಮಾಡ್ತೀನಿ ಮರ, ಅಲ್ಲಿಗೆ ಬಂದಿನಿ ಇಟ್ಟಲ್ಲ. ಸೊ ಫ್ರೆಂಡ್ಸ್, ಅದಾತು ಪಿಕ್ಚರ್ದಾಗ ಹೀರೋ ಆತ ಹೀರೋಯಿನ್ ಆತು, ಮತ್ತು ವಿಲನ್ ಎಲ್ಲದಾನು?
ನಾ ಅದಿನಲ್ಲ.
ಅಯ್ಯೋ ಕರೆ ಕರೆ ವಿಲನ್ ಬಂದಪ್ಪ.
ಏ ಬಾ ಮತ್ತೆ ಎದ್ದಳ.
ಎಲ್ಲಿ ಬಾ?
ಏ ಎದ್ದಳ ಮತ್ತೆ
ಏ ಬಾಬಾ ಅಂದ್ರೆ ಎಲ್ಲಿ ಮಾಮ ಹಂಗ್ಯಾಕೆ ಮಾಡತ್ತಿ?
ಮೊದಲು ನಮ್ಮ ಮನೆಗೆ ನಡಿ.
ಯಾಕ?
ಯಾಕಂತ ಕೇಳಿ ನಿಮ್ಮ ಅಕ್ಕನ್ ನಲ್ಲೇ ನಿಮ್ಮ ಅಕ್ಕಗೆ ಸ್ವಲ್ಪ ಬುದ್ಧಿ ಹೇಳಿ ನಡಿ.
ಹಾಂ, ನಮ್ಮ ಅಕ್ಕನ್ ನಿನಗೆ ಮದುವೆ ಎದಕ್ಕೆ ಮಾಡಿ ಕೊಟ್ಟೈತಿ? ಗಂಡ ಅದಾವ, ನೀ ತಿಳಿಸಿ ಹೇಳ್ಬೇಕು ಆಕಿಗೆ.
ನಾ ಏನು ತಿಳಿಸಿ ಹೇಳ್ತಾರಲೇ, ಅವ್ನು ದಿನ ಜಗಳ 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 ಸಾಕಾಗೈತಿ ಅವ್ನ ಜೀವನ.
ನಮಗೂ
ನನಗೆ ಸಂಸಾರ ಮಾಡೋದಾಗೋದಿಲ್ಲ. ನೀ ಬಂದು ಬುದ್ಧಿ ಹೇಳ್ತಾವೆ ಬೇರೆದಕ್ಕಿನ ಕಟ್ಕೊಳ್ಳಿ.
ಏ ಊರ್ಲಿ ಹಾಕೋ ಸಂಸಾರ ಆಗಲಿ ಈಗ ಊರ್ಲಿ ಹಾಕೋರು.
ಏ ನೀ ಏನ್ರಿ ಎದ್ದು ಅಂದ್ರೆ ಒದ್ದ ಬಿಡ್ತೀನಿ ಮಗನ.
ಏ
ನೀ ಏನಲ್ಲೇ ಏನ್ಲೇ ಹೊಡ್ಯಾಕ್ ಬರ್ತಿ ಮತ್ತೆ ಮಾಮ ಅಂತೆಲ್ಲ ತಗೋ ಕಾಲ್ಮರ್ ತಗೋ.
ಏನು ಮಾಮ ಎರಡು ಸಲ ಕಿರಿಕಿರಿ ಮಾಡ್ತಿ? ಅಲ್ಲ ನಮ್ಮ ಅಕ್ಕ ನೀಗಿರ್ಲಿಕ್ಕೆ ಎದಕ್ಕೆ ಮಾಡ್ಕೊತಿ ಮತ್ತೆ?
ಇಲ್ಲ ಇಲ್ಲ,
ಏ ನಿಮ್ಮ ಅಕ್ಕನ್ ಮತ್ತೆ ಇಬ್ರಿಗೆ ಬೇರೆನ ಹಾಕತ್ತ ಈಗ ಸೀದಾ ಬಂದು ಬುದ್ಧಿ ಮಾತು ಹೇಳೋದು.
ನೀವಿಬ್ರು ದಡ್ಡ್ಯಾಗ ಹೋಗ್ರಿ, ಅಲ್ಲಿ ನಂದು ಕೆಲಸ ಐತಿ ಇಲ್ಲಿ ಹೋರಿ ಜಗಳ ಆಡೋರ್ ಕಡೆ.
ಹೇಳಣ್ಣ ನಾ ಏನು ನಂದು ಕೆಲಸ ಬಿಟ್ಟ ಬಂದಿನೋ ಅಣ್ಣ.
ಹಾಂ, ನಿಂದು ಕೆಲಸ ಅಲ್ಲ ಮಾಮ, ಇಲ್ಲಿ ಇಂಟರ್ವ್ಯೂ ನಡ್ದೈತಿ ಪಿಕ್ಚರ್ದವ್ರು ಅವರು, ನಮ್ಮ ದೋಸ್ತವ Somu sound engineer picture ಮಾಡ್ಯಾರ, ಹೀರೋ ಹೀರೋಯಿನ್.
ಎದು picture? ನಮಸ್ಕಾರ
ಏ ನಡಿ, ನನಗೆ ಸಿಕ್ಕಿಲ್ಲ ಬಂದು.
ಮಾತಾಡ್ತಾರೆ.
ಹಾಂ ಆಯ್ತು ನಡಿ ಮಾಮ, ಆಮೇಲೆ ಸಿಗೋಣ.
ಏ ಬಿಟ್ಲಿ ಸರಿ ಈ ಕಡೆ ಪಿಕ್ಚರ್ ಅನ್ನೋ ನೆನಪಾತ ಇದು ರೀ.
ಸರಿ ಏನು?
ನಿಮ್ಮ ಪಿಕ್ಚರ್ದಾಗ ಮುತ್ತು ಕೊಡ್ತಿರಲ್ಲ, ಹಿಂಗೆ ಬಂದು ತೆಕ್ಕಿ ಬಿಡ್ತಿರಲ್ಲ, ಅದು ಕರೆ ಕರೆ ಇರ್ತೈತೋ ಏನು ದೂರ ದೂರ?
ಏ ನೀ ಏನು ಕರೆ ಕರೆ ದೂರ ದೂರ ಕೇಳಬಾರ್ದು ಕೇಳ್ಕೊತ ನೀ ಹೋಗಿ, ನಿನ್ಗೆ ಎದಕ್ಕೆ ಬೇಕಾದ ಅಲ್ಲಿ ಹೋಗಿ ನಮ್ಮ ಅಕ್ಕನ ಕೂಡ ಮಾಡೋದನ್ನಲ್ಲ ನೀ. ಸರಿ ನಡಿ.
ಏ ಹೌದಲ್ಲ ನಂಗೆ. ಏ ಬಾ ಬಾಲೇಪ್ಪ, ಮೊದಲು ನಮ್ಮ ಸಂಸಾರ ಸುದ್ದಿ ಮಾಡ್ಬಾನಿ.
ನಿನ್ನ ಸುಳ್ಳ ನನಗೆ ಮಾವ ಸಿಟ್ಟು ಬರ್ಸಕ್ಕೆ ಹೋಗ್ಬೇಡ, ನನ್ನ ಮತ್ತೆ ಸಿಟ್ಟು ಬರ್ತೇಳಿ.
ಏನು ಅಲ್ಲೇ ಇದು?
ಏನಿಲ್ಲ, ಅದ ಸುಳ್ಳ ಬಾಯಿಗೆ ಬಂದಂಗೆ ಬೈಬೇಕು ಅನಿಸ್ತೈತಿ, ಮತ್ತು ಮನಸ್ನಾಗ ಬೈಕೋತನ
ಅದ ಗೊತ್ತಾತಲೇ, ನೀ ಹಂಗೆ ಆ್ಯಕ್ಷನ್ ಮಾಡಿದಾಗ ಗೊತ್ತಾತ್ ನನಗೆ. ನಡಿ ನಡಿ, ಅವೆಲ್ಲ ನನಗೆ ಹೇಳಕ್ಕೆ ಹೋಗ್ಬೇಡ್ರಿ. ಮೊದಲು ನನ್ನ ಸಂಸಾರ ಸುದ್ದಿ ಮಾಡಿ ನಡಿ.
ಮಾವ.
ಹಾಂ
ಕಿಮ್ಮತ್ ಹೇಳತ್ತೀನಿ. ಅಲ್ಲಿ ನಮ್ಮಪ್ಪ ಅದಾನ, ಅವ್ರ ಹೆಣಿಗೆ ಸಾಯೋಗ್ನಿ.
ಯಪ್ಪ, ನಿಮ್ಮಪ್ಪ ಮನ್ಯಾಗಿಲ್ಲ, ಅಲ್ಲಿ ಬಿಡಿ ಅಂಗಡಿ ಮುಂದೆ ಮುದುಕಿ ಜೊತೆ ಸ್ಟೈಲ್ ಕಿಂಗ್ ಮಾಡ್ಕೋತ ನಿಂತಾನ ಅಲ್ಲಿ ಮುದುಕಿ ಬಲ್ಲಿ.
ಹ್ಞೂ ಹ್ಞೂ ನಾವು ಪಾರ್ಲೆ ಬಿಸಿಡ್ ತೊಗೊಂಬಂದ್ರೆ ಅಲ್ಲಿ ನಾವು ಮುದುಕಿ ಕೂಡ.
ನಾವು ನಾವು ನಿಮ್ಮಪ್ಪ ವಾರಕ್ಕೊಂದು ಹೆಸರು ಇಟ್ಕೋತ. ಹೌದು, ಇವತ್ತು ಯಾವ್ದು ಹೆಸರು ಐತೆ ಅವಂಗ?
ವಿಜಯ್ ದೇವರಕೊಂಡ.
ಥೂ, ನಿಮ್ಮ ಫ್ಯಾಮ್ಲಿಗೆ ಇಷ್ಟು ಬೆಂಕಿ ಹಾಕ, ನಿಮ್ಮದೊಂದು ಫ್ಯಾಮ್ಲಿ ಅಲ್ಲಿ ದುಡಿದಿಲ್ಲ ದುಃಖ ಬಿಡಿದಿಲ್ಲ, ಅವ್ರು ಬಂದ್ರ ಮಾತಾಡ್ಸ್ಕೋತ ನಿಂದ್ರು ಇವ್ರು. ನಡಿಲೇ ಮೊದಲು ಸಂಸಾರ ಸುತ್ತ ಮಾಡಿ ನಡಿ ನಂದೆ.
ನಿನಗೆ ಎಷ್ಟು ಸಲ ಹೇಳಿನ್ಯಾ, ಜಡಿ ಬ್ರಕೆಟ್ನಾಗ ಜವಳ ಇದನ್ನು ತೆಗಿ ಮಟ್ಟ ನಾನು ಮಾತಾಡ್ಸಕ್ಕೆ ಹೋಗ್ಬೇಡಿ.
ಹಾಂ ಏ ಜಡಿ ಅಲ್ವ ಅಲ್ಲೇ ಅವು ಸ್ಟೈಲಿಗೆ ಬಿಟ್ಟಿಲ್ಲ ಪ್ಯಾಷನ್ಕ.
ಹಾಂ, ನೀ ಸ್ಟೈಲಿಗಾರೆ ಬಿಡು, ಟ್ಯಾಕ್ಟರ್ ಜಗ್ಗಕ್ಕಾರೆ ಬಿಡು, ನನಗೆ ಗೊತ್ತಿಲ್ಲ. ನೀನು ಆಮೇಲೆ ಬಾ ನಡಿ, I am busy. ನಾವು
ಏ ಅಣ್ಣ, ಏನು ಒಳ್ಳೆ ಸಣ್ಣ ಹುಡ್ರು ಮಾತಾಡ್ಸ್ಕಳ್ಸಂಗೆ ಮಾಡ್ತಿಲ್ಲ, ನನ್ನ ಕಿಮ್ಮತ್ತಾರ ಐತಿಲ್ಲ ಮಾವ ಅಂದ್ರ.
ಮಾವ ಸುಳ್ಳ ಕಾಡಕ್ಕೆ ಹೋಗ್ಬೇಡ, ಇಲ್ಲೇ ನಾವು ಚಕ್ಕ ಆಡತ್ತಿಲ್ಲ ಹಾನ.
ಏ ನೀ ಚಕ್ಕಾರ ಆಡು, ಲೂಡೋರ್ ಆಡು, Ludo ludo.
ಏನಂದಿ? Ludo, ಹಾಂ ಕರೆಕ್ಟ್ ಐತಿ.
ಹಾಂ
ಸುಮ್ಮ ಸರಳ ಹೆಂಗೆ ಬಂದಿ ನೋಡು, ಅದ ಹಾದಿ ಹಿಡಿ ಹೊಳಿ.
ಯಪ್ಪ, ಅದೇ ದಾರಿನೇ ಐತಿ ನಿಮ್ಮ ಮನೆಗೆ, ಮತ್ತೊಂದು ಬೇರೆ ದಾರಿ ಇಲ್ಲ. ನಾ ಅದೇ ದಾರಿಗೆ ಹೋಗ್ತೀನಿ, ನಡಿ ನೀ ಮೊದಲು ನಡಿ.
ಮಾವ ಬರಂಗಿಲ್ಲ, ಕಾಡಕ್ಕೆ ಹೋಗ್ಬೇಡ, ಸಿಟ್ಟು ಬತ್ತೇಳಿ ನಮ್ಮ ತಮ್ಮನ ಚೂ ಬಿಡ್ತಾನೆ ಮತ್ತೆ. ತಮ್ಮ ಚುವಾ ಚೂ ಕಡಿ ಕಡಿ ಅವನು.
ಚೂ.
ಅಣ್ಣ ಏನಂದಿ?
ಹಾಂ ಏನಿಲ್ಲ ತಮ್ಮ, ಸಾರಿ. ಅಂದ್ರೆ ನಮ್ಮ ತಮ್ಮ ಹುಲಿ ಇದ್ದಂಗೆ ಚೂ ಬಿಟ್ನೆ ತಿಳಿ ಹುಲಿಗಿತ್ತ ನೀನು ಹರ್ದ ತಿಂದ್ಬಿಡ್ತಾನೆ ಮತ್ತವ.
ಹಾಂ ಪ್ರಾಣಿಗಳೇ ಅದಿರ್ಲಿ ಹೊಸ್ರು ನಿಮ್ಮ ಫ್ಯಾಮ್ಲಿಯಾಗ. ನಿಮ್ಮ ಅಪ್ಪ ಒಬ್ಬ ಹಂಗ, ನೀವಿಬ್ರು ಹಿಂಗ, ನಿಮ್ಮ ಅಕ್ಕ ಒಬ್ಬಾಕಿ ಹಂಗ. ನಾವು ಏನು ಕಟ್ಕೊಂಡೆಪ್ಪ ನಾವು ಬಾಲೇ
ಮಾವ ನಾವು ಬಿಜಿ ಅದೀವಿ ಮಾಮ, ಮಾಡಕ್ಕೆ ಬೇಡ ಮಾಮ. ನಮ್ಮ ಅಕ್ಕ ನಿನ್ನ ಮೇಲೆ ಎರಡು ಪ್ರೀತಿ ಅದಾಳ, ಎರಡು ಜೀವ ಅದಾಳ, ನಾವು ನಿಮ್ಮ ಮೇಲೆ ಜೀವ ಅದೀವಿ. ನೀ ಕಡ್ಡಿ ಹೊಡ್ಸೋದು ಬರಬೇಡ, 5 ಮಿನಿಟ್ ಹೋಗಿ ಕಡೆ
ಲೇ. ನಮ್ಮ ಸಂಸಾರದಕ್ಕಿಂತ ನಿಮಗೆ ಏನು ಲೇ ಇದು?
ನಿನ್ನ ಕಟ್ಟು ತೊಗೊಂಡು ತಲೆ ಕಟ್ತೀನಿ. ನೀವು ಮಾಮ ಮಾಮ 5 ಮಿನಿಟ್ ಅಲ್ಲಿ ಒಳಗೆ ಉಳ್ಳಾಡೋಗಿ ನೀ ಬರ್ತೀನ,
ಏ ನಾ ಉಳ್ಳಾಡ್ದ, ನಾ ಇಲ್ಲೇ ಕುಂದ್ರಮ್ಮ.
ಇಲ್ಲೇ ಉಳ್ಳಾಡ.
ಏ ಯಾಕೆ ಉಳ್ಳಾಡ್ಲೇ?
ಹಾಂ ಹಂಗಲ್ಲ ಮಾಮ, ಕುಂದ್ರ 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 ದೋಸ್ತ, ಅಡ್ಜಸ್ಟ್ ಮಾಡ್ಕೊ ದೋಸ್ತ.
ಹಾಂ
ನಮ್ದು ಫ್ಯಾಮ್ಲಿದು ಭಾಳ ಹರಿದು ಹೋದಾಗ್ಲಿ. ಹ್ಞೂ ಯಾಕೆ ಅಕ್ಕನ ಕಡೆ ಕರೀಲ ಫೋನ್ ಹಚ್ಚಿ ಸುಮ್ಮ ಕುಂದ್ರಲ್ಲ.
ಇದು ನಾ ಆ ಕಡೆ ಹೋಗ್ಲೇನ? ಇಲ್ಲ.
ಈಗ ಸಿನಿಮಾ ಬಗ್ಗೆ ಮಾತಾಡೋಣ. ನಿಮ್ಮ ಸಿನಿಮಾ ಯಾವ್ಯಾವ ಊರಾಗ ಶೂಟ್ ಆಗೈತಿ?
ಏ ಇವ ಯಾವ್ಲೇ, ಇವ ಯಾ ಎಂಟ್ರಿ ಮಾಡ್ತಿಲೆ? ಯಾವ ಊರಾಗ ಶೂಟಿಂಗ್ ಆಗಿದ್ದ ಗೊತ್ತಿಲ್ಲ ನಿನಗೆ, ಸುಮ್ಮನೆ ಕುಂತೇನಿ ಇಲ್ಲಿ.
ನನಗೆ ಗೊತ್ತೈತಿ, ಅವ ಆ ಮಂದಿ ಗೊತ್ತಾಗ್ಬೇಕು ಬೇಡ, ಅವ ಬಾಯ್ ಬಿಟ್ಟು ಜರ ಹೇಳ್ತಾರೆ. ಹಿಂಗ್ಯಾಕೆ ನೀ ಸುಮ್ ಕುಂದ್ರೋ ಮಾರೇ, ನಿನ್ನ ಮತ್ತೆ ಹೇಳ್ತಾನೆ ಮತ್ತೆ.
ಆಯ್ತಾಯ್ತು, ಕೇಳು ಕೇಳು. ಇಲ್ಲ ನೀ ಈ ಕಡೆ ಕೇಳು, ನಾ ಅವ್ರಿಗೆ ಆ ಕಡೆ ಕೇಳ್ತೀನಲ್ಲ.
ನಾನು ನಿನಗೆ ಕೇಳ್ತ ಮಾಮ.
ನನ್ಗೆ ಯಾಕೆ ಅಂಟು ಬಿದ್ದಾನ್ಲೇ ಅವನವ?
ನಿನ್ನ ಸುಳ್ಳ ತಲೆ ಬಾಣ್ಸಕೋಬೇಡ ಮಾವ, ಸುಮ್ ಕೂತಿ ನಾಯಿ ಕುಣ್ಣಿಗಿತ್ತ ಕುಂದ್ರ.
ಏನು ಒಳ್ಳೆ ನಾಯ್ಕುನಿ ಅಂತ ಏನು ನನಗೆ?
ಏ ಸಾರಿ ಮಾಮ, ಹುಲಿ ಕೂತಂಗೆ ಕೂತಿ ಸುಮ್ ಕುಂದ್ರ ನೀ.
ಹಾಂ
ಹಾಡು ಹಾಡು ಏಸದ ಕೇಳ ಹಾಡು.
ಹಾಡ ಏನಿಲ್ಲ, ನಾ ಹಾಡ್ತೀನಿ, ಹಾಡ ಕೇಳ್ಬೇಕು ನೀವಿಬ್ರು.
ನೀ ಹಂಗೆ ಸಿಕ್ಕಂಗೆ ಹಾಡಿದ ಕಣ ನಮ್ಮ ಅಕ್ಕ ನಿನ್ನ ಹೆಸ್ರು ಹೊಯ್ಕೊಳತ್ತಾಳ, ದಿನ ಫೋನ್ ಮಾಡ್ತಾಳೆ, ಯಾವಾಗ ಬೇಕು ಅವಾಗ ಹಾಡು ಹಾಡಕ್ಕೆ ನಿಂತು ಬಿಡ್ತೀವತ್ತ ಮನುಷ್ಯ. ಏನಿವ
ಹೆಂಗದವ ನೋಡು, ಹೊಸವು ತಂದೀನಿ.
ಏ ಮೊನ್ನೆ ತೊಗೊಂಡ ನನಗೆ ಚಪ್ಪಲ್ ಬೇಡ, ನನಗೆ ತೆಗೆದಿಗೆ ನಾ ಬಿಜಿ ಅದ್ನ.
ಲೇ ಅವ್ರು ಏನು ನೀನು ಕೊಡ್ಸಕ್ ತಂದಿಲ್ಲ ಲೇ, ಕಾಲ್ ಕಾಲ್ ಮರ ಹೊಡ್ಯಾಕ್ ತಂದಿನಿ, ಮತ್ತೆ ಬಿಡ್ತೀನಿ ನಾನು.
ಹಾಂ ನೀ ನನ್ನ ಕಾಲು ಮರಲಿ ಹೊಡಿತೀಯ? ಸುಮ್ಮ ಹೋಗಿ ಮಾವ, ಮದುವೆ ನೋಡಿಲ್ಲೋ ನೀನು ಹೆಂಗೆ ಬೂಟ್ ತುಡು ಮಾಡೀನಿ, ಹಂಗೆ ಅವು ತುಡು ಮಾಡ್ತ ಮತ್ತೆ. ಸಿನಿಮಾ ಬಗ್ಗೆ ಈಗ ನಾವು ಮಾತಾಡೋಣ ಮತ್ತೆ. ಈಗ ಹಿಂಗೆ ಕಿರಿಕಿರಿ ಇರ್ತಾವೆ, I don't care.
ಏನಂದಿಲ್ಲ ಇಂಗ್ಲೀಷ್ನಾಗ?
ನಮ್ಮ ಮಾವ ಬಂಗಾರ ಅಂತ ಮನುಷ್ಯ, ಬಂಗಾರಕ್ಕಿಂತ ಹೆಚ್ಚು ಡೈಮಂಡ್ ಇದ್ದಂಗೆ ನಮ್ಮ ಮಾವ ಹೇಳತ್ತನ.
ಹೀರೋನ್ ಮುಂದೆ ಏನು ಹೇಳ್ತಿಲ್ಲ, ಹೀರೋಣಿ ಮುಂದೆ ಹೇಳು, ಹೀರೋಣಿ ಮುಂದೆ ನನ್ನ ಬಗ್ಗೆ.
He is very bloody rascal, you know, it is very very idiot, is bloody ಇಸ್ಕಿ ಮಾಕಿ.
ಏಕೆ ನಗಕತ್ತಾಳೆ ಇನ್ನೊಂದು ಸ್ವಲ್ಪ ಹೇಳಿ, ನಗಕತ್ತಾಳೆ ಹೇಳಿ ಹೇಳಿ ಇನ್ನೊಂದು ಸ್ವಲ್ಪ.
ಏ ಏನು ನಿನ್ನ ಸ್ವಲ್ಪ ಹೇಳ್ತಾರೆ, ಮಾಡೋಣ ನಿಂದ ಮಾಡೋಣ. ಆಮೇಲೆ ಈಗ ವಿಲನ್ ರೋಲ್ ಬಗ್ಗೆ ಮಾತಾಡತ್ತಿದ್ವಿ ನಾವು.
ಏ ವಿಲನ್, ನಾನು ನಾಟಕದಾಗ ಒಮ್ಮೆ ಹಿಂದಕ್ಕೆ ವಿಲನ್ ಮಾಡಿದ್ದೆ, ನಿಮ್ಮ ಅಕ್ಕ ಅದನ್ನ ನೋಡ ಮೆಚ್ಕೊಂಡಿದ್ಲು ನನಗೆ. ನಾನು
ನೀ ಕಾಯಂ ವಿಲನ್ ಅದೇವೋ ಮಾವ.
ನಾ ವಿಲನ್ ಮಾಡ್ತೀನಿ.
ಏನು ಮಾಡ್ತಿ? ಇಲ್ಲೇನೈತಿ ಮಾಡೋದು?
ವಿಲನ್ ಪಾತ್ರ ಮಾಡ್.
ಇಲ್ಲಿ ಪಾತ್ರ ಇಲ್ಲ ಮಾಮ.
ಸಿನಿಮಾದವ್ರು ಬಂದಾರ್ಲಿ, ನಾನು ನೋಡಿ ಯಾಕೆ ಸಿನಿಮಾ ಕರ್ಕೊಂಡು ಹೋಗ್ಬಾರ್ದು, ಅವ್ರ ಮುಂದೆ ಮಾಡಿ ತೋರಿಸ್ತೀನಿ ಅಂತ.
ನೀ ಎದ್ದು ಹೋಗಂಗಿಲ್ಲ ಹಂಗಾರ?
ಏ ಹೇ, ನಾ ಸತ್ರು ಹೋಗಂಗಿಲ್ಲ.
ಪೂರ ಮುಗಿಮಟ ಇಲ್ಲೇ ಹೋಗ್ಕೊಳವ.
ಏ, ಒಂದು ತಾಸರ ಇಲ್ಲೇ ಕುಂದ್ರವನ.
ಒಂದೇ ನಿಮಿಷ ಮಾಮ. ರನ್ನ ಪಿಕ್ಚರ್ ಒಳಗೆ ಒಂದು ಸೀನ್ ಐತೆ ಗೊತ್ತೇನ? ಅದನ್ನು ರಿಪೀಟ್ ಮಾಡೋಣ ಇಲ್ಲಿ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊ. ಅವ್ನು ಹೋದ್ಮೇಲೆ ಕಂಟಿನ್ಯೂ ಮಾಡೋಣ, ಓಕೆ? ಅದು ಒಂದು ನೀವು ನೆಕ್ಸ್ಟ್ ಪಿಕ್ಚರ್ ಮಾಡೋರ್ದನ್ನ ಅಂತ ಹೇಳಿದ್ಲ ನನಗೆ, ಅದಕ್ಕೊಬ್ಬ ವಿಲನ್ ಬೇಕಾಗಿನ ಅಂತಂದಿದ್ಲೆ. ಟೆಸ್ಟ್ ಮಾಡೋಣ ಅವಂಗ, ಪ್ಲೀಸ್ ನಮ್ಮ ಮಾವ, ಪ್ಲೀಸ್. ಹಾಂ, ಪ್ಲೀಸ್. ಓಕೆ, ಅವ ಒಪ್ಕೊಂಡಾನ. ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ಬೇಕಾ?
ಏ.
ಎದ್ದು ಬಾಲಿ ಹೇಳ್ತೀನಿ.
ಹೇಳ ನಡಿ.
ಬಾ ಮಾವ, ನಿನ್ನ ಮ್ಯಾಲೆ ಫುಲ್ ಉಕ್ಕಿ ಹೆರಾತದ ಬಾ ಮಾವ ಪ್ರೀತಿ. ನೀ ವಿಲನ್ ಆದ್ಮೇಲೆ ನನಗೆ ನಮ್ಮ ಅಕ್ಕನ ಚಲೋ ನೋಡ್ಕೋತೆ.
ಏ ಪೂರ.
ಹಾಂ, ಬಾ ಬಾ ದೋಸ್ತ. ಇವ ಬಾಲಿ, ನೀವು ಈ ಕಡೆ ಬರ್ರಿ.
ಆ ಕಡೆ ಹಾಕ್ಲಿ?
ಏ ಹೀರೋ ಹೀರೋಯಿನ್ ವಿಲನ್ ಏನೋ ಅಲ್ಲಿ ಅವ್ರ ಬಾಜು ಇರ್ತಾನ.
ನಾ ಆ ಕಡೆ.
ನಾ ಹೇಳೋದು ಕೇಳ. ಇವ ಹೀರೋ ಹೀರೋಯಿನ್ ಇಬ್ರು ಮಾತಾಡ್ತಿರ್ತಾರೆ.
ಹಾಂ ಹ್ಞೂ ಹ್ಞೂ
ಹಾಂ, ಇವ ಇವ್ರ ತಮ್ಮ, ನಾ ಇವ್ರ ಮಾವ.
ಲೇ, ಇವ ತಮ್ಮ ಆದ್ರೆ ನೀ ಹೆಂಗೆ ಮಾವ ಹಾಕಿಲೆ?
ಆ ಇವನು ಮಾವ ತಗೋ.
ಹಾಂ
ಹಾಂ, ನಾವು ಹೊಸರು ಈ ಕಡೆ ಮಾತಾಡ್ತಿರ್ತೀವಿ ಏನೋ, ನೀ ಬಂದು ಕಾಡಿಸ್ತೀವಿ ಹೀರೋಯಿನ್ಗೆ.
ಹಾಂ
ಓಸರು ನಿನಗೆ ನಾ ಹೊಡೆದಂಗೆ ಹೊಡಿತೀವಿ, ನೀ ಚಂದ ಆ್ಯಕ್ಟ್ ಮಾಡ್ಬೇಕು.
ಹಾಂ ಹೊಸರು ಯಾಕೆ ಹೊಡಿತಾರಲ್ಲ ಸಿನಿಮಾದಾಗ? ಹೀರೋ ಒಬ್ಬ ಹೊಡಿತಾನಿಲ್ಲ.
ಸಪೋರ್ಟ್ ಮಾವಿರ್ತೀವು. ಇವ್ ಹೀರೋ ಮಾವಲ್ಲ ನಾವ ಅನ್ ನಮ್ಮ ಅವನ ಮಗಳು ಯಾರೇ ಮುಟ್ರೆ ಬಿಡ್ತೀವ ನಾವು ಹಂಗೆ.
ಹಾಂ ಹಾಂ
ಬಟ್ ನೀ ಆ್ಯಕ್ಟಿಂಗ್ ಮಾಡ್ಬೇಕು. ಹೊಳ್ಳಿ ಒಬ್ಬಗೂ ಟಚ್ ಮಾಡಂಗಿಲ್ಲ, ಬಡಿಯಂಗಿಲ್ಲ.
ಏ, ಆ್ಯಕ್ಟಿಂಗ್ ನನ್ನಲ್ಲಿ ಉಕ್ಕಿ ಹರಿಯಾಕತ್ತೈತಿ, ನನ್ನಲ್ಲಿ ಒಬ್ಬ ಒಳಗದಾನ ಕಲಾವಿದ, ಅವನ್ ತೋರಿಸ್ತೀನಿ ನಾ.
ಹ್ಞೂ, ಅದನ್ನು ತೆಗೆದು ಹಿಂಗೆ ಹೊರಗೆ ಹಿಂಡಿ ರಸ ತೆಗಿತೀವಿ. ಹಾಂ, ಅಂದ್ರೆ ತೋರಿಸ್ತೀವಿ ಪ್ರತಿಭೆನಿಂದ. ಹಾಂ, ಹೊಟ್ಟೆ ಹೊಳ್ಳಿ ಹೊಡೆಯಂಗಿಲ್ಲ ನಮಗೆ.
ಹಾಂ, ತೋರಿಸ್ಬೇಕು. ಹಾಂ
ಹೊಳ್ಳಿ ಹೊಡೆದಂದ್ರೆ ನೀ ಕ್ಯಾನ್ಸಲ್. ರೆಡಿ? ಬಾರ ಈಚೆ ಕಡೆ ಬಾರ ನೀ. ರೆಡಿ? ನಾವು ಮಾತಾಡೋದು ಗೊತ್ತಿರ್ತೀವಿ. ನೀವು ನಾ ಆ್ಯಕ್ಷನ್ ಅನ್ನ ಬಂದು ನೀ ಕಾಡ್ ಸಿಕ್ಕಿ ಈ ಕಡೆ.
ಹ್ಞೂ ಆಕೆ ಕಾಣವಳ್ಳು ಏನನ್ನ ಆಕೆ ಕಾಣಬೇಕಿಲ್ಲ ನಾ ಕಾಡ್ಸಾಕ.
ಹಾಂ, ಮಾತಾಡ್ತಿರ್ತೀವಿ ನಾವು. ಈ ಕಡೆ ಈ ಕಡೆ ಮುಂದೆ ಬಾ, ನೀ ಕಾಣ್ತಾಳಕ್ಕಿ ದೂರಿಂದ ಬರ್ಬೇಕು. ನೀ ಬಂದಿನ ಮಗಳನಿಂದ ನಾವು.
ಹಾಂ ಹಾಂ
ರೆಡಿ? ಹಾಂ, ಆ್ಯಕ್ಷನ್. ಇದು ನಾವು ನೆಕ್ಸ್ಟ್ ಮದುವೆ ಹಂಗೆ ಇಟ್ಕೊಂತೀವಲ್ಲ.
ಯಾಕೆ ಬುಲ್ಬುಲ್ ಮಾತಾಡಕ್ಕಿಲ್ವಾ?
ಏ ನಮ್ಮ ಅವ್ರ ಮಗಳಿಗೆ ಕಾಡ್ತೀಯ? ಯಾ ಯಾ ಟಿಸ್ಕ್ಯಾ. ಆ ಕಟ್ it, cut it. ಚಂದ ಆಕ್ಟ್ ಮಾಡಿದೆ, ಆಕ್ಟಿಂಗ್ ಚಂದ ಮಾಡಿದ. Super super.
ಮಾಮ ಗೆದ್ದೆ, ಮಾಮ ಗೆದ್ದೆ.
ಏ, ಹೆಂಗ್ ಗೆತ್ತಾರ್ಲೆ ಮಂಗನ ಮಗನ? ಗೆದ್ದಿದ್ನ ಇನ್ನು ಕಬಡ್ಡಿ ಆಡಕತ್ತಿದ್ ನನ್ ಗೆದ್ದಾಕಿಲ್ಲ.
ಈಗ ಎಷ್ಟು ಚಂದ ಹೊಡ್ಸ್ಕೊಂಡು ಮಾವ.
ಏ ಏ, ಅವ ಹೀರೋಗ್ ಹೇಳಿ, ಅವಂಗ ಹೊಡಿತ್ ನೋಡ್ ಮತ್ತ.
ಅಯ್ಯ, ಮತ್ತೆ ಅವ ಇನ್ವಾಲ್ವ್ ಆಗ್ಯಾನ ಒಳಗೆ.
ಯಾ ಇನ್ಮೇಲೆ ಆಗಿರ್ಲಿ, ಈ ನಮೂನಿ ಹೊಡಿದ.
ನೀ ಏನು ಚಂದ ಹೊಡ್ಸ್ಕೊಂಡು ಮಾವ, ಒಟ್ಟ ಕ್ವಾಯ್ ಅಂದಿಲ್ಲ ನೋಡಿ ನೀ.
ಹೊಡ್ಸ್ಕೊಂಡಿಲ್ಲ ಅಲ್ಲಿ, ನಾನು ಡೈಲಾಗ ಮುಗ್ದಿಲ್ಲ, ಮಾತಾಡಕ್ಕಿಲ್ವಾ ಅನ್ನೋಟ್ರಾಗ ಹೊಡಿತೀರಿ ಅಲ್ಲಿ.
ಏ ಮತ್ ಸಿಕ್ಕಿ ಚಾನ್ಸ್ ಮಾಮ.
ಚಲೋ ಮಾಡಿದ್ದೀನಿ, ನನಗೆ ಬೇಕಾಗಿಲ್ಲ, ನಾವಿಲ್ಲ ಬೇಡ ನಿಮಗೆ.
ಬೇಡ. ನೋಡು ಮಾವ, ನೋಡು ಮಾವ. ಏ
ಇದು ಆದ್ರೂ ಬೇಡ ನನಗೆ, ಭಾಳ ಕೆಟ್ಟ ಹೊಡಿತಾನ.
ಬೇಡ, ಮತ್ತೆ ವಿಲನ್ ಹೊಡ್ಸೋಳಂಗಿಲ್ಲ ಮಾವ, ಹಿಂಗ್ಯಾಕೆ ಮಾಡ್ತಿ ಮತ್ತೆ?
ವಿಲನ್ ಬೇಡ, ಬೇಕಾಗಿಲ್ಲ ನನಗೆ, ನಾ ಹೀರೋ ಆಗವ.
ಆಯ್ತಪ್ಪ, ಹೀರೋ ಆಗಿ ಚಂದಂಗೆ ಮಾಡಿದೆ ತಿಳಿ ನೀನು ನೆಕ್ಸ್ಟ್ ಪಿಕ್ಚರ್.
ಹ್ಞೂ ಹ್ಞೂ
ಹಾಂ, ಆಯ್ತು, ಇನ್ನೊಂದ್ಸಲ ಹೋಗು. ನಾವೆಲ್ಲ ವಿಲನ, ನೀವು ಒಬ್ಬ ಹೀರೋ, ನಾವು ಮೂರು ಮಂದಿ ವಿಲನ್. ಹಾಂ, ನೀವು ಹೀರೋಯಿನ್, ಅವ ಹೀರೋ.
ಹಾಂ
ಈಗ ಬಂದು ನಿಮ್ಗೆ ಮಾತಾಡ್ತಾನ. ಏ ಬಾರೋ, ನಾವು ಕಾಡಿಸ್ತಿರ್ತೀವಿ ಈಕಿಗೆ.
ಲೇ, ಹೀರೋ ಅಲ್ಲೇ ನಿಂತಿರೋದಿಲ್ಲ ಅಲ್ಲೇ.
ಹಾಂ ಹಾಂ, ಕಾಡಿಸ್ಬೇಕಲ್ಲ ನಾವು. ಹಿಂದಿಂದ ಬರ್ತೀನಿ, ಸಿಟ್ಟಿಗೆ ಅದು ಬಂದು ಹಿಂಗೆ ಹಿಡಿತೀವಿ ನಮಗಿಲ್ಲಿ. ರೆಡಿ, ಕಾಡಿಸ್ತಿರ್ತೀವಿ.
ಹಾ ಹಾ ಹಾ.
ಬರೋ, ಏ ಬರೋ. ರೆಡಿ ರೆಡಿ, ಆ್ಯಕ್ಷನ್ ಹೇಳಿ.
ಹಾ, ಹೀರೋ ಹೀರೋ ಹಾ, ನಕ್ಕೊಂತ ಹೀರೋ ಬರ್ತಾನ.
ಏ ಹೀರೋನ ನೀ. ಏ ನೀ ನಕ್ಕೋತ್ರ ಬಾ, ಜಿಕ್ಕೋತ್ರ ಬಾ, ದೂರ ಸರಿ ಹತ್ತುತ್ತ. ರೆಡಿ, ಆ್ಯಕ್ಷನ್ ಅನ್ನ ಬರ್ಬೇಕು ನೀ.
ನನ್ ಕಾಪಾಡಿ ಅನ್ಲ.
ಏ ನೀ ಹಾಂ ಕಾಪಾಡಿ ಅನ್ರಿ, ಪಸಂದ್ ಆತರ ಸುಮ್ಮಿರ್ರಿ. Ready, take action. ನೀವತ್ತು ನಿನ್ನ ಬಿಡಂಗಿಲ್ಲ, ನಾವು ವಿಲನ್.
ಅನಿಸುತ್ತಿದೆ.
ಏನು
ಸರೋಜಾ
ಏಯ್ ಏಯ್,
ಏ
ಹೋಗ್ಲೇ, ನಿಮ್ಮ ಅವನು ದಂಡು ಪಾಳ್ಯದವ್ರಾಗಿರಿ ಅಲ್ಲೇ ಕಡಂದೆ ಚೂರಿಂದೆ ನಿಮ್ಮ ಅವನ.
ಹಂಗಲ್ ಮಾಮ, ಹಂಗಲ್ ಮಾಮ, ಇಲ್ಲಿ ಕೇಳಿಲ್ಲ.
ನೀವ್ ಯಾವ ಪಿಕ್ಚರ್? ಏ, ಇವೆಲ್ಲ ಬೇಕಾಗಿಲ್ಲ.
ಹಾಂ, ನೀ ಹೀರೋಯಿನ್ನ?
ಈಗ ಸದ್ದ ನಾ ಹೀರೋಯಿನಿ, ಆ ಆಕಿ ಹೀರೋ.
ಹಂಗೆ ಹಂಗ?
ಹೌದು, ನನ್ನ ಕತಿ ಇದು. ಆಕಿ ಬಂದು ನಾನು ಮುಟ್ಟಬೇಕು, ಹಿಂಗೆಲ್ಲ ಮುಟ್ತಿರ್ಬೇಕು.
ಆಹಾ ಹಾ, ಏನು ಪ್ಲಾನ್ ಮಾಡಿ ಮಾಮ?
ನೀವು ಅವಾಗ ಬರ್ಬೇಕು. ಹಾಂ, ನೀವು ಬರ್ಬೇಕು ಅವಾಗ.
ಬಂದು ನಾವು ಬಿಡಿಸ್ಬೇಕು ನಿನ್ನ.
ಏ, ಬಿಡಿಸೋದಲ್ಲಲೇ, ಇನ್ನೊಂದು ಸ್ವಲ್ಪ ಮಾಡಿ, ಇನ್ನೊಂದು ಸ್ವಲ್ಪ ಮಾಡು ಅನ್ಬೇಕ ಹೀರೋಗ.
ಹಾಂ, ಏನದ?
ಅದಲ್ಲೇ ಮುಟ್ಟಾಡೋದು, ಹಿಂಗೆ ಜಗ್ಗಾಡೋದು.
ಆತ, ಆಗ್ಲಿ, ನಿಂದರೆ ಆಗಲಿ.
ಹಾಂ, ನಾ ಯಾವಾಗಲೂ ಚಂದ ಮಾಡ್ಕೊತ ಬಂದೀನಿ, ನಿಮ್ಮ ಕೈಯಾಗ ಸಿಕ್ಕ ಹಿಂಗೆ ಮಾಡಾಕತ್ತೀನಿ ನಾ.
ನೀ ಚಂದ ಮಾಡ್ಬೇಕಾ? ನಾವು ಆ ಕಡೆ ಇರ್ತೀವಿ ಈಗ, ನೀವು ಅಲ್ಲಿ ಹೋಗ್ಬೇಕ್ರಿ ಮ್ಯಾಲ.
ಹಾಂ
ಹಾಂ, ರೆಡಿ?
ಹಾಂ ಹಾಂ
ಓಕೆ, ಇನ್ನೊಂದು ಸ್ವಲ್ಪ ಬರ್ರಿ. ನೀನು ನಿಂದ್ರ ಮಾಮ, ಹೀರೋ ಗೀತೆ ನಿಂದ್ರ ನೀ. ಏ ಸಾರಿ, ಹೀರೋಯಿನ್ ಗೀತೆ ನಿಂದ್ರ.
ಹಾಂ.
ಮಾಮ, ಅಕ್ಕ ಅದಕ್ಕೆ ಪದೇ ಪದೇ ಜಗಳ ತೆಗಿತಾಳೆ ನಿನ್ನ ಜೋಡ.
ನೀ ಯಾವಲೇ ಬಂದು ಬಂದು
ಅಲ್ಲ, ಕರೆಕ್ಟ್ ಖತರ್ನಾಕ್ ಹಿಂಗೆ ನಿಂತಿದ್ಲ ಅದಕ್ಕೆ.
ಆ್ಯಕ್ಟಿಂಗ್ಲಿ ಆ್ಯಕ್ಟಿಂಗ್.
ಓಕೆ, ರೆಡಿ?
ಹಾಂ, ಆಕಿನ ಕಳ್ಸ್ರಿ, ನೀವೇ ಬರ್ಬೇಡ್ರಿ.
ಬರ್ತಾಳ ತಡಿ.
ಹ್ಞೂ.
ಆಕ್ಷನ್.
ಏ ನಿಮ್ಮವ್ರು ನಿಮ್ಮವ್ರು
ಇಲ್ಲ
ಏ ಪಿಂಡ್ರಿ ಮಗ, ನಾವ ಎಲ್ಲ ಅದನ್ನ ಬಲಿ ಬಲಿ.
ಇಲ್ಲ
ನನ್ನ ಮಾವ ಅಂತ ತಿಳ್ಕೊಂಡೆ, ಏನಂತ ತಿಳ್ಕೊಂಡಿಲ್ಲ?
ಯಾಕೆ
ಮಾವ ಅಂತ ತಿಳ್ಕೊಂಡೆ ಒತ್ತಲ. ನಿಮ್ಮ ಮೌನ ಹೀರೋಯಿನ್ ಆದ್ರೂ ಹೊಡಿತೀರಿ, ಹೀರೋ ಆದ್ರೂ ಹೊಡಿತೀರಿ, ವಿಲ್ಲನ್ ಆದ್ರೂ ಹೊಡಿತೀರಿ.
ನೀ ಚಲೋ.
ಇನ್ನೂ ಹೊಡ್ಯಾಕ ಬರ್ತಾನಲ್ಲಿ.
ಹಾಂ, ಮತ್ತು ಅವು ಇನ್ನೂ ಅಲ್ಲ ಕಣ, ಇನ್ನು ಹ್ಞೂ ಅಂತ ಹೇಳಿ ಓಸ್ರು ಹಿಂದೆ ಕೂತಾರಲ್ಲ, ಬಂದು ರಾಮ್ ಪ್ರೀಮ್ ಪ್ರಾಮ್ ಪ್ರೀಪ್.
ಹೋಗಲೇ, ಯಾವ ಸಿನಿಮಾ ಬೇಡ, ಬೇಕಾಗಿಲ್ಲ ನನಗೆ.
ಏಯ್ ಮಾಮ ಸಟ್ಕೊಂಡು ನೀವು ನಾವು ನೀವು ಬಡಿದ್ರೊಳಗೆ ಪ್ಯಾಂಟ್ ಹರಿತ್ಲೆ ಇಟ್ಟು ಇಟ್ಟು ಮೊಳ ಹರಿದೈತಿ.
ಏ ಹೋಗಲೇ.
ಹೌದಾ?
ಹಾಂ, ಏ ಬಗ್ಗೆ ನೋಡ್ಬೇಡ ಅಟ. ಹಾಂ, ಹೇಳ್ತಾನೆ.
ಎಲ್ಲಿ
ಸಾರಿ ಫ್ರೆಂಡ್ಸ್, ಏನೋ ನಮ್ಮ ಮಾವ ಒಂದು ಹಂಗೆ ನಮ್ಮ ಕಡ್ಡಿಗಳು ಇದ್ದಿದ್ದ. ಆ್ಯಕ್ಚುಲಿ ನನಗೆ ಮೊನ್ನೆ ಸಲ ಒಂದು ವ್ಲಾಗ್ ಮಾಡಿದ್ನಿ ಆ ಜಾತ್ರೆದ, 117 ಮಂದಿ ನೋಡಿದ್ರಿ, 18 ಮಂದಿ ಸಬ್ಸ್ಕ್ರೈಬ್ ಆಗಿರಿ. ಅದು ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ಆಯ್ತು ಏ ಸಾರಿ, ಇದನ್ನ ಸಾರಿ, ಇದನ್ನ ಪಿಕ್ಚರ್ ಹೇಳ್ಬೇಕಿತ್ತು ಸಾರಿ, ಅದು ಇಷ್ಟೊತ್ತಕ ಮಾಡಿದೆ ಎಂಟರ್ಟೈನ್ಮೆಂಟ್.
ಇಲ್ಲ, ನಾನು ಹೊರಟ್ಬಿಡ್ತೀನಿ ನೀನೇನಾರ ಮಾಡ್ಕೊಂಡು.
ಬಾಯ್ಲಿ ಬಾಯ್ಲಿ ಹೇಳ್ತೀನಿ. ಇದೆಲ್ಲ ಲೊಕೇಶನ್ ಸೆಟ್ ಯಾರು ಸಲ ಮಾಡೈತೆ ನಿನ್ನ ಸಲ? ಇದ ಫಸ್ಟ್ ಪ್ರಮೋಷನ್ ಪಿಕ್ಚರಿಗೆ ನಾವು ಈ ಲೆವೆಲ್ಗೆಲ್ಲ ಗ್ರ್ಯಾಂಡಾಗಿ ರೆಡಿ ಮಾಡಿದ್ದೆ. ಅದ್ರಾಗೂ ನೀ ಮತ್ತೇನು ಹಗರ್ ಪಿಕ್ಚರ್ ಮಾಡಿಯಾ, ಉತ್ತರ ಕರ್ನಾಟಕದ ಸಿನಿಮಾಪ. ಸೊ ಮಾರ್ಚ್ 15ಕ್ಕೆ ನಾ ಅಟ್ಟ ಅಲ್ಲ, ಇಡೀ ನಮ್ಮ ಟೀಮ್ ಅಟ್ಟ ಅಲ್ಲ, ಇಡೀ ಉತ್ತರ ಕರ್ನಾಟಕನ ಬರ್ತೈತಿ, ಕರ್ನಾಟಕನ ಬರ್ತೈತಿ, ಪಕ್ಕ ಹಿಟ್ ಆಗೇ ಆಗ್ತೈತಿ.
Thank you, thank you so much.
ಒಳ್ಳೇದಾಗಲಿ. ನೋಡಿ, ನಾವು ಆಲ್ರೆಡಿ ಎಲ್ಲ 23ನೇ ತಾರೀಕು ಸಾಂಗ್ ಬಂದಿದೆ, ಎಲ್ಲ ನೋಡಿ. ಪಿಕ್ಚರ್ ಬಗ್ಗೆ ಆಲ್ಮೋಸ್ಟ್ ನಮಗೆ ಅಪ್ಡೇಟ್ ಐತಿ, ಜನಕ್ಕೂ ಐತಿ. ಫುಲ್ ಗಿಚ್ಚಿ ಮಾಡಿರಿ, ಒಳ್ಳೇದಾಗಲಿ.
Thanks,
ಮೇಡಮ್, ನೀವು ತಿಂಡಿಲೇ ಮಾಡಿರಿ, ಭಾಳ ಕಟ್ ಬೇದ್ರಲ್ರಿ ನೀವು ಅಂದ್ರೂ.
thank you so
cinema ಚೆನ್ನಾಗಾಗ್ಲಿ, ನಾವೆಲ್ಲರೂ ಬರ್ತೀವಿ cinema ನೋಡೋಕೆ.
thank you, thank you so much, thank you.
Sure, ಒಳ್ಳೇದಾಗಲಿ, ಆಲ್ the best.
ನಮಸ್ಕಾರ. ಇಲ್ಲಿ ಈ ಲೊಕೇಶನ್ನಾಗ ಸ್ಕಿಟ್ಗಳು Mallu Jamkhandi ಚಾನಲ್ ಒಳಗೆ ನೀವು ಭಾಳ ನೋಡಿರ್ತೀರಿ. ಬಟ್ ಇವತ್ತು ಮಾಡಿರೋದು ತುಂಬ ಹೊಸ ಪ್ರಯತ್ನ, ಹೊಸ ಥರದ್ದೊಂದು ಸ್ಕಿಟ್ ಅಂತ ನಾವು ಪ್ರಯತ್ನ ಪಟ್ಟು ಮಾಡಿದ್ವಿ. ಇದಕ್ಕೆ ಮೇನ್ ಕಾರಣ ಸೋಮು ಸೌಂಡ್ ಇಂಜಿನಿಯರ್ ಸಿನಿಮಾ ಟೀಮು. ಒಂದು ಸಿನಿಮಾ ತಂಡನೇ ತನ್ನ ಊರಿಗೆ ಕರೆಸ್ಕೊಂಡು ಸೊ ಈ ಥರದ್ದೊಂದು ಪ್ರಮೋಷನ್ ಮಾಡ್ತಾ ಇದ್ದೀವಿ ಅನ್ನೋದಕ್ಕಿಂತ ಇದು ನಮ್ಮ ಸೊಗಡಿನ ಪಿಕ್ಚರು, ಅದಕ್ಕೆ ಚೆನ್ನಾಗಾಗಲಿ ಅಂತ ಮನಸ್ಸಿಂದ ಬೀದರಿಂದ ನಾನು ಬಂದಿದ್ದೀನಿ, ಮತ್ತು ಗೋಕಾಕಿಂದ ಅಣ್ಣವ್ರು ಬಂದವ್ರೆ, ಆಮೇಲೆ ಕಾಕವರು ಪಾರ್ಲೇಜಿ ತೊಗೊಂಡ್ಬಂದು ಹೀಗೆ ಬಂದವ್ರವ್ರು ಮೋಸ್ಟ್ಲಿ. ಸೊ ಈ ಥರದ್ದೆಲ್ಲರೂ ಒಟ್ಟಿಗೆ ಬಂದು ಒಂದು ಸಿನಿಮಾನ ಸಪೋರ್ಟ್ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಮಾಡಿರೋದು. ಆಮೇಲೆ ಇದಕ್ಕೆ ಮೇನ್ ಎಲ್ಲದಕ್ಕಿಂತ ಈ ಎಲ್ಲರೂ ನಾವೇನು ಬೂಗಿಗಳಿದ್ವಿ ಅದಕ್ಕೆ ಇಂಜಿನ್ ಥರ Mallu Jamkhandi ಅವರಿದ್ದಾರೆ. ಸೊ ಅವರಿಂದ ಒಂದು ತಂಡ ಈಗ ಬಂದಿದೆ. ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ದೊಡ್ಡ ದೊಡ್ಡ ಸಿನಿಮಾವನ್ನು ಕೂಡ ನಮ್ಮ ಭಾಗದ ಕಡೆ ಆದಷ್ಟು ಒಲವು ತೋರಿಸಿ, ತುಂಬ ಚೆನ್ನಾಗಿ ಆಗಲಿ ಪಿಕ್ಚರು ಅಂತ ನಾನು ಹಾರೈಸ್ತೀನಿ. ಇನ್ನು ಮುಂದೆ ಓವರ್ ಟು Mallu Jamkhandi ಅವ್ರಿಗೆ. ಯಾಕಂದ್ರೆ ನಾನು ಜಾಸ್ತಿ ಮಾತಾಡೋರು ನಗ್ತಾರೆ, ಅವ್ರು ನೋಡಿದ್ರೆ ಮೋಸ್ಟ್ಲಿ ನೀವೆಲ್ಲರೂ ನಗಲ್ಲ. So okay, over to Mallu Jamkhandi.
Thanks ರೀ, ನಿಮ್ಮೆಲ್ಲರ ಆಶೀರ್ವಾದದಿಂದನೇ ಇಲ್ಲಿ ಮಟ್ಟ ನಾವು ನುಗ್ಸೊಂದು ಹೊಂಟೀವಿ, ಇನ್ನಷ್ಟು ನುಗ್ಸೊಂದು ಹೋಗ್ತೀವಿ. ಸೋಮು ಸೌಂಡ್ ಇಂಜಿನಿಯರ್ ಸಿನಿಮಾಗೆ ನಮ್ಮೆಲ್ಲ ಟೀಮ್ ಕಡೆಯಿಂದ ಆಲ್ the best.